ಹೊಸಹಳ್ಳಿ ಅಮಾನಿ ಬೈರಸಾಗರ ಕೆರೆಯ ಅಚ್ಚುಕಟ್ಟುದಾರರ ಸಂಘದ ವತಿಯಿಂದ ಪೂರ್ವಭಾವಿ ಸಭೆ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿ ಕೆರೆಯ ನೀರನ್ನು ಮಾನ್ಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರ ನೇತೃತ್ವದಲ್ಲಿ ಗೌರಿಬಿದನೂರು ನಗರಕ್ಕೆ ತೆಗೆದುಕೊಂಡು ಹೋಗೋದರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟವಾದದ್ದನ್ನು ಅರಿತು ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಮಾಳಪ್ಪ ಮಾತನಾಡಿ, ವಾಟದ ಹೊಸಹಳ್ಳಿ ಕೆರೆಯ ನೀರನ್ನು ಗೌರಿಬಿದನೂರು ನಗರಕ್ಕೆ ತೆಗೆದುಕೊಂಡು ಹೋಗೋದ್ರಿಂದ ಆ ಭಾಗದ ಅನೇಕ ರೈತರ ವ್ಯವಸಾಯಕ್ಕೆ ಅನಾನುಕೂಲವಾಗ್ತದೆ ಹಾಗೂ ಈ ಭಾಗದ ಹೆಚ್ಚು ಜನರು ಕೃಷಿ ಮತ್ತು ಹೈನುಗಾರಿಕೆಯನ್ನು ಅವಲಂಬಿಸಿಕೊಂಡಿದ್ದಾರೆ. ಆದ್ದರಿಂದ ನಮ್ಮ ವಾಟದ ಹೊಸಹಳ್ಳಿ ಕೆರೆಯ ನೀರನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡೋದಿಲ್ಲ. ನೀವೇನಾದರೂ ಬಲವಂತವಾಗಿ ತೆಗೆದುಕೊಂಡು ಹೋಗಲು ಪ್ರಯತ್ನಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಹೆದ್ದಾರಿಯನ್ನು ತಡೆದು ಉಗ್ರ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆ ಕೊಟ್ಟರು.
ಕೆರೆ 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 ಅಚ್ಚುಕಟ್ಟುದಾರರ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಸಭೆಯಲ್ಲಿ ಉದ್ದೇಶ ಏನಂದರೆ, ಮೂಲ ಉದ್ದೇಶ, ಕಳೆದ ನಿನ್ನೆ ಮೂರು ದಿವಸದಿಂದ ನಗರಸಭೆಯಲ್ಲಿ, ಗೌರಿಬಿದನೂರು ತಾಲೂಕು ನಗರಸಭೆಯಲ್ಲಿ ನಮ್ಮ ಗೌರಿಬಿದನೂರು ತಾಲೂಕು ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಪುಟ್ಟಸ್ವಾಮಿಗೌಡರು ನಮ್ಮ ವಾಡಸಳ್ಳಿ ಕೆರೆ ನೀರನ್ನು ಗೌರಿಬಿದನೂರು ನಗರಕ್ಕೆ ಕುಡಿಲಿಕ್ಕೆ ತೆಗೆದುಕೊಂಡು ಹೋಗುವಂಥ ಒಂದು ವಿಷಯವನ್ನು ಚರ್ಚಿಸಿ, ಅವರು ವಾಡಸಳ್ಳಿಯಲ್ಲಿ ಕೇವಲ ಒಂದು ಮೂರಳ್ಳಿಗೆ ಮಾತ್ರ ಒಂದು ನೀರು ಸೀಮಿತ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದು ಶುದ್ಧ ಸುಳ್ಳು. ಸುಮಾರು ನಾನ್ನೂರು ವರ್ಷಗಳ ಇತಿಹಾಸ ಇದೆ ನಮ್ಮ ಕೆರೆಗೆ. ಗುಡಿಬಂಡೆ ಕೆರೆಗಿನ್ನ ಮೊದಲು ನಮ್ಮ ಕೆರೆ ಕಟ್ಟಿದ್ದಾರೆ. ಗುಡಿಬಂಡೆ ಕೆರೆ ಕಟ್ಟಿದಾಗ ಕೂಡ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ನಮ್ಮ ಕೆರೆ ಅಚ್ಚುಕಟ್ಟದಾರೆಲ್ಲ ಹೋಗ್ಬಿಟ್ಟು ಅಲ್ಲೊಂದು ಹೋರಾಟ ಮಾಡಿ ಪ್ರತಿ ಸಾರಿ ಕೆರೆ ತುಂಬಿ ಕೋಡಿ ಹೋದ ಮೊದಲನೇ ದಿನದಲ್ಲೇ ನಮ್ಮ ಕೆರೆಗೆ ಇಷ್ಟು ನೀರಂತ ಬಿಡಬೇಕಂತ ಹೇಳ್ಬಿಟ್ಟು ಒಂದು ಹೋರಾಟ ಮಾಡಿ, ಆಗಿನ ಕಾಲದಲ್ಲಿ ಮೈಸೂರು ಮಹಾರಾಜರ ಕಾಲದಲ್ಲಿ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಒಂದು ಶಾಸನವನ್ನು ಕೂಡ ಮಾಡಿ ಅದನ್ನು ನಮ್ಗೆ ಕೊಟ್ಟಿದ್ದಾರೆ. ಅದರ ಭಾಗವಾಗಿ ನಾವು ಕೂಡ ನಾವು ಕಳೆದ ಒಂದು ಹದಿನೈದು ವರ್ಷಗಳಿಂದ ನಾವು ಕೂಡ ಒಂದು ಹೋರಾಟವನ್ನೇ ಮಾಡ್ತೀವಿ. ಅದು ಗುಡಿಬಂಡೆ ಗ್ರಾಮಸ್ಥರು ಕೂಡ ಗೊತ್ತಾಗಿದೆ. ಅದನ್ನು ಕೂಡ ಬೇಕಾದರೆ ನಾವು ಮುಂದೆ ತಿಳಿಸ್ತೀವಿ. ಸೊ ಈ ಈ ಎಲ್ಲ ಒಂದು ವಿಷಯಗಳನ್ನು ನಾವು ಮುಂದಿಟ್ಕೊಂಡು ನಮ್ಮ ಒಂದು ವಾಡಸಳ್ಳಿ ಅಮಾನ ಬೈರಸಾಗರ ಕೆರೆಯ ನೀರು ಪಕ್ಕದಲ್ಲಿರ್ತಕ್ಕಂಥ ನಕ್ಲಹಳ್ಳಿ ಕೆರೆ ಮತ್ತು ಮಣಿವಾಲ ಕೆರೆ ಮತ್ತು ಸಾದರ್ಲಹಳ್ಳಿ ಕೆರೆ ಮತ್ತು ಜೀಲಾಗುಂಟೆ ಮತ್ತು ಗೊಲ್ಲಹಳ್ಳಿ, ಈ ಐದು ಕೆರೆ ಕೂಡ ನಮ್ಮ ಒಂದು ಕೆರೆಯ ಇರಿಗೇಷನ್ ಡಿಪಾರ್ಟ್ ನೀರಾವರಿ ಉಸ್ತುವಾರಿ ಏನಿದಾರೋ ಅವರು ಕೂಡ ನಮಗೊಂದು ಒಂದು ಲೆಟ್ರನ್ನು ಕೂಡ ಕೊಟ್ಟಿದ್ದಾರೆ, ಒಂದು ಆದೇಶ ಪತ್ರ. ಆ ಆದೇಶ ಪತ್ರದಲ್ಲಿ ಕೂಲಂಕುಷವಾಗಿ ಬರ್ಕೊಟ್ಟಿದ್ದಾರೆ, ವಾಡಸಳ್ಳಿ ಕೆರೆ ನೀರು ಎಷ್ಟು ಅಚ್ಚುಕಟ್ಟುದಾರರಿಗೆ ಹೋಗುತ್ತೆ, ಎಷ್ಟು ಕೆರೆಗಳ ಕೆರೆ ನೀರು ಎಷ್ಟು ಜಮೀನಿಗೆ ಹೋಗ್ತಾ ಇದೆ, ಎಷ್ಟು ಜಮೀನಲ್ಲಿ ಬೆಳೆ ಬೆಳೀತಾರೆ ಅಂತ ಹೇಳ್ಬಿಟ್ಟು ಕೂಡ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ವರದಿ ಆಧಾರಿತವಾಗಿ ಸುಮಾರು ಒಂದು ಐನೂರು ಹೆಕ್ಟೇರ್ ಜಮೀನಲ್ಲಿ ಇವತ್ತು ಬೆಳೆಯನ್ನು ಬೆಳಿತೀವಿ. ಇನ್ನೊಂದು ವಿಷಯ ಏನಂದರೆ, ನಾವು ಕರ್ನಾಟಕ ಆಂಧ್ರ ಗಡಿಭಾಗದಲ್ಲಿರ್ತಕ್ಕಂಥ ನಗರಗೆರೆ ಹೋಬಳಿ, ಇಲ್ಲಿ ಮೂಲಭೂತವಾದ ಸೌಕರ್ಯಗಳು ಕೃಷಿಯನ್ನೇ ಆಧಾರಪಟ್ಟಿದ್ದೀವಿ ನಾವು. ಕೃಷಿ ಮತ್ತು ಹೈನುಗಾರಿಕೆ ಬಿಟ್ಟರೆ ಬೇರೆ ಆಧಾರ ಏನೂ ಇಲ್ಲ. ಸನ್ಮಾನ್ಯ ಶಾಸಕರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವ ದೊಡ್ಡ ನದಿ ನಾಲೆ ಇಲ್ಲ, ಇಲ್ಲ ಯಾವುದೇ ಒಂದು ಕಾರ್ಖಾನೆಗಳಿಲ್ಲ. ಅಂಥದ್ರಲ್ಲಿ ಇವತ್ತು ಹಲವಾರು ಜನ ಇವತ್ತು ಹೆಣ್ಮಕ್ಳು ಬೆಳಿಗ್ಗೆ ಐದು ಗಂಟೆಗೆ ಇವತ್ತು ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದ್ದಾರೆ. ದೊಡ್ಡಬಳ್ಳಾಪುರ, ಬೆಂಗಳೂರು ಕಡೆ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದ್ದಾರೆ. ಕಾರಣ ಏನಂದರೆ ಸಂಸಾರ ಮಾಡಲಿಕ್ಕೆ ತುಂಬ ಕಷ್ಟ ಆಗಿದೆ. ಸೊ ಇದನ್ನೆಲ್ಲ ಅರಿತು ಬಿಟ್ಟು ನಮಗೆ ಮೂಲಭೂತ ಸೌಕರ್ಯಗಳನ್ನು ನೀವು ಕೊಡದೆ ಇವತ್ತು ನೀವು ಏಕಾಏಕಿ ನಮ್ಮ ನೀರನ್ನು ತೆಗೆದುಕೊಂಡು ಹೋಗ್ತೀವಿ ಅಂದರೆ ಕಾರಣ ಏನು, ಉದ್ದೇಶ ಏನು? ಇದು ಕೇವಲ ನೀವು ರಾಜಕೀಯ ಪಿತೂರಿ ಮಾಡೋದಕ್ಕೋಸ್ಕರ, ಏನೋ ಒಂದು ಹಲವಾರು ಜನಕ್ಕೆ ನೀವು ಒಳ್ಳೇದನ್ನು ಅನ್ಸ್ಕೊಳ್ಳೋದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ರ, ಅದು ತಪ್ಪಾಗುತ್ತೆ. ಆದ್ದರಿಂದ ನಾವು ಹೇಳ್ತಾ ಇರೋದು ಸಾವಿರದ ಒಂಬೈನೂರ ಸಾವಿರದ ಇನ್ನೂರ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮಲ್ಲಿ ಕುಡಿಯಲಿಕ್ಕೆ ನೀರಿಗೆ ಅಭಾವ ಬಂತು. ಅಂಥ ಸಂದರ್ಭದಲ್ಲಿ ಕೂಡ ನಾವು ಕೂಡ ಒಂದು ಸಭೆ ಸೇರಿ ಇಲ್ಲಿ ರೆಸಲ್ಯೂಷನ್ ಮಾಡಿದ್ವಿ, ಪಂಚಾಯತಿ ಒಂದು ಮೀಟಿಂಗ್ ಮಾಡಿ. ಆ ಮೀಟಿಂಗಲ್ಲಿ ಕೂಡ ನಾವು ನಮ್ಮ ಕೆರೆ ನೀರನ್ನು ನಾವು ಯಾವ ಯಾವುದೇ ಕಾರಣಕ್ಕೂ ಬಳಸ್ಕೊಳ್ಳಲ್ಲ, ನಮಗೆ ನೀರು ಸಫಿಷಿಯೆಂಟ್ ಇದೆ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಡಿ ಸಿ ಅವರು ಮತ್ತೆ ನಮ್ಮನ್ನು ಮೀಟಿಂಗ್ ಕರೆದುಬಿಟ್ಟು, ನಿಮ್ಮ ಒಂದು ಕೆರೆ ನೀರನ್ನು ಮಾತ್ರ ನೀವು ಮುಚ್ಚದೆ ಹೋದರೆ, ಕೆರೆ ತೂಬು ಮುಚ್ಚದೆ ಹೋದರೆ ಉಳಿದಿರ್ತಕ್ಕಂಥ ಕೆರೆಗಳೆಲ್ಲವರ ತೊಂದರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಾತ್ಕಾಲಿಕವಾಗಿ ನೀವು ಮುಚ್ಕೊಳ್ಳಿ ಇವತ್ತು, ಆಮೇಲೆ ಬೇಕಾದರೆ ನೀವು ಅಚ್ಚುಕಟ್ಟ ನೀರನ್ನ ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ಕೂಡ ಹೇಳಿದ್ದಾರೆ. ಸೊ ಆ ಒಂದು ಸಬ್ ವಿಷಯವಾಗಿ ಕೂಡ ನಾವು ಕಳೆದ ಒಂದು ಒಂದು ವರ್ಷದ ಹಿಂದೆ ಕಳೆದ ಡಿ ಸಿ ವೆಂಕಟೇಶ್ ಅಂತ ಇರ್ತಕ್ಕಂಥವ್ರು ಕೂಡ ಒಂದು ಲೆಟ್ರನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅದೇ ಲೆಟ್ರನ್ನ ಮೊನ್ನೆ ಸಾ ತಹಸೀಲ್ದಾರ್ ಕೂಡ ಕೊಟ್ಟಿದ್ದೀವಿ, ಸಾಹೇಬ್ ಶಾಸಕರು ಕೂಡ ಕೊಟ್ಟಿದ್ದೀವಿ. ಏನು ನಮ್ಮ ಕೆರೆ ನೀರನ್ನು ನಮಗೆ ಬಳಸ್ಕೊಳ್ಳೋಕೆ ಕೊಡಿ, ಯಾಕಂದರೆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಾಗ ನಮ್ಮದು ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ನೋಡಿ, ಈಗ ಬೇಕಾದರೆ ನಾವು ಮುಂದಿನ ದಿನಗಳಲ್ಲಿ ಏನು ಇವತ್ತು ಪತ್ರಿಕೋದ್ಯಮ ಬಂದಿದ್ದಾರೆ, ಅವ್ರ ಮುಖಾಂತರ ನಾವು ಒಂದು ಸಿಡಿಯನ್ನು ಕೂಡ ಮಾಡ್ಲಿಕ್ಕೆ ನಾವು ತಯಾರಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ರೈತನಿಗೆ ಇವತ್ತು ಹೊಲದಲ್ಲಿ ಇರ್ತಾ ಇದ್ರು, ಇವತ್ತು ಹೊಲದಲ್ಲಿ ಕೆಲ ಕೆಲಸ ಮಾಡ್ದಿರಾ ಮುಂದಿನ ಪೀಳಿಗೆಯಲ್ಲಿ ವ್ಯವಸಾಯ ಅನ್ನೋದು ಗೊತ್ತಾಗದೆ ಆಗುತ್ತೆ. ಈಗಾಗಲೇ ತುಂಬ ಕಷ್ಟ ಆಗ್ತಾ ಇದೆ. ಸೊ ಆದ್ದರಿಂದ ತಾವೇನು ಈಗ ಮಾಡ್ತಾ ಇದ್ರ ಅದನ್ನು ನೀವು ಆದೇಶನ ವಾಪಸ್ ತಗೋಬೇಕು. ತಾವೇನು ಹೇಳಿದ್ರ ಎತ್ತಿನಹೊಳೆ ನೀರನ್ನು ನಾವು ಅಲ್ಲಿ ತಂದು ಬಿಡ್ತೀವಿ ಅಂತ ಹೇಳ್ತಾರೆ. ಎತ್ತಿನಹೊಳೆ ಪ್ರಾಜೆಕ್ಟಲ್ಲಿ ನಮ್ಮ ಕೆರೆ ಇಲ್ಲ. ಈಗಾಗಲೇ ಎತ್ತಿನಹೊಳೆ ಪ್ರಾಜೆಕ್ಟಲ್ಲಿ ಬರ್ತಕ್ಕಂಥ ಕೆರೆ ನೀರಿಗೆಲ್ಲನೂ ಪೈಪ್ಲೈನ್ ಹಾಕ್ಬಿಟ್ಟಿದ್ದಾರೆ. ನೀವು ನೀವು ಯಾರೋ ಕೆಲವ್ರನ್ನ ನೀವು ಒಳಿತನ್ನ ಪಡ್ಕೊಳ್ಳೋದಕ್ಕೆ ಇವತ್ತು ನಮ್ಮ ಕೆರೆ ನೀರನ್ನ ನೀವು ತಗೊಂಡೋಗೋದಕ್ಕೆ ಪಿತೂರಿ ಮಾಡ್ತಾ ಇದ್ದೀರಾ. ತಾವು ಹೇಳ್ತೀರಾ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಏನೋ ರಾಜಕೀಯ ಚಿತಾವಣೆ ಮಾಡಕ್ಕೆ ಅಂತ ಹೇಳ್ತಾ ಇದ್ದೀರಾ. ನಾವು ಯಾರು ರಾಜಕೀಯ ಮಾಡೋರಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ ರಾಜಕೀಯ. ನಾವಿವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ, ಈ ಒಂದು ಸಬ್ಜೆಕ್ಟನ್ನು ನೀವು ಇಲ್ಲಿಗೆ ಬಿಡಬೇಕು. ಬಿಡದೇ ಇದ್ದಂಥ ಸಂದರ್ಭದಲ್ಲಿ ಮುಂದೆ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ, ಉಗ್ರವಾದಂಥ ಹೋರಾಟ ಕೂಡ ಮಾಡ್ಲಿಕ್ಕೆ ತಯಾರಾಗಿದ್ದೀವಿ. ಇದ್ರ ಬಗ್ಗೆ ನಾವು ಕೇಸ್ ಆಗಲಿ ಇನ್ನೊಂದಾಗಲಿ ಮತ್ತಾಗಲಿ ನಾವು ಹೋರಾಟ ಕೂಡ ರೆಡಿ ಇದ್ದೀವಿ. ಇದನ್ನು ಇವತ್ತಿಗೆ ನೀವು ತೀರ್ಮಾನ ತಗೊಂಡು ಆದರೆ ಸುಮ್ಮನೆ ಆದರೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಮುಂದಿನ ಹೋರಾಟವನ್ನು ನಾವು ಈ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ನೀವು ನಾವು ಪತ್ರಿಕೆ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸ್ಬೇಕು ನೀವು ಈ ನೀರು ತಗೊಂಡು ಹೋಗೋದು. ಇಲ್ಲಾಂದರೆ ಮುಂದಿನ ಏನಕ್ಕೆ ನಮ್ಮ ಒಂದು ನಗರದಲ್ಲಿರ್ತಕ್ಕಂಥ ಎಪ್ಪತ್ತೈದು ಹಳ್ಳಿ ಕೂಡ ನಮ್ಮ ಕೆರೆ ನೀರು ಆಧಾರ ಆಗಿದೆ.
ಈ ಎಪ್ಪತ್ತೈದು ಹಳ್ಳಿ ಜನ ಕೂಡ ಸೇರ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ನಾಲ್ಕಾರು ಮಾತಾಡೋಕ್ಕೆ ಅವಕಾಶ.
ಈ ವೇಳೆ ರಾಷ್ಟ್ರೀಯ ರೈತ ಸೇನೆ ಅಧ್ಯಕ್ಷರಾದ ವಿವೇಕಾನಂದ ರೆಡ್ಡಿ ಮಾತನಾಡಿ, ಸುಮಾರು ನಾಲ್ಕರಿಂದ ಐದು ಸಾವಿರ ಹೆಕ್ಟೇರ್ಗಳಲ್ಲಿ ರೈತರು ವ್ಯವಸಾಯವನ್ನು ಮಾಡ್ತಿದ್ದಾರೆ. ಈಗ ನೀವು ನೀರು ತೆಗೆದುಕೊಂಡು ಹೋಗೋದ್ರಿಂದ ಈ ಭಾಗದ ರೈತರಿಗೆ ತೊಂದರೆಯಾಗ್ತದೆ. ಆದ್ದರಿಂದ ನೀವು ನಿಮ್ಮ ಆಸ್ತಿಯನ್ನು ಇಲ್ಲಿಗೆ ಬಿಟ್ಟು ಬಿಡಬೇಕು, ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ Amaranarayana Reddy, Kempurangappa, V M C Manjunath, Harshavardhan Reddy, Naveen S M, Ashwathappa, Nagaraju C, Rajanayaka V, M C Obalareddy, Krishnamurthy, Vijaykumar ಹಾಗೂ ವಾಟದ ಹೊಸಹಳ್ಳಿ ಅಭಿಮಾನಿ ಬೈರಸಾಗರ ಕೆರೆಯ ಅಚ್ಚುಕಟ್ಟುದಾರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಮುಖಂಡರು, ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಪ್ರಯತ್ನ ಪಡೋದ್ರಿಂದ ಎಲ್ಲ ರೈತ ಬಾಂಧವರು ಸೇರಿದ್ದೀವಿ. ಈ ಮುಖ್ಯವಾಗಿ ಏನಂದರೆ, ನಮ್ಮ ಕೆರೆ ತಮಗೆಲ್ಲ ತಿಳಿದಿರುವ ಹಾಗೆ ಸುಮಾರು ಹೈದರಾಲಿ ಕಾಲದಲ್ಲಿ ಕಟ್ಟಿರುವಂಥ ಕೆರೆ. ಆವಾಗ ನಮ್ಮ ಕೆರೆಗೆ ಅಡ್ಡಲಾಗಿ ಗುಡಿಬಂಡೆ ಕೆರೆಯನ್ನು ಕಟ್ಟಿದಾಗ ಆವಾಗ ನಮ್ಮ ಹಿರಿಯರಂತ ಹಿರಿಯರು ಮಹಾರಾಜರಲ್ಲಿ ಮನವಿ ಮಾಡಿ ಅಲ್ಲಿ ಗುಡಿಬಂಡೆ ಕೆರೆಗೆ ಅಡ್ಡಲಾಗಿ ನಮಗೇನು ನೀರು ಬಿಡಬೇಕು ಅಂತ, ಈ ತಿಂಗಳು ಇಷ್ಟು ನೀರು ಬಿಡಬೇಕು ಅಂತ ಆ ಕೆರೆ ತುಂಬಿದಾಗ ಇಷ್ಟು ಅಡಿ ಬಂದಾಗ ಬಿಡಬೇಕು ಅಂತ ನಾವೊಂದು ಆವಾಗಲೇ ಆದೇಶ ಮಾಡಿದ್ದೀವಿ. ಈ ಒಂದು ನಮ್ಮ ಕೆರೆ ಕೋರ್ಟ್ ಆದೇಶ ಪ್ರಕಾರನೇ ಇದೆ. ಇದು ಇವಾಗ ಅಂಡರ್ ಕೋರ್ಟಲ್ಲಿ ಇದ್ದಂಗೆ ಲೆಕ್ಕ ಇದು. ಅದರಿಂದ ಈ ನೀರನ್ನು ಯಾರೋ ತಗೊಂಡು ಹೋಗಿ ಲೀಗಲ್ ಆಗಿ ಬರಲ್ಲ ಇದು. ಆದ್ದರಿಂದ ಇವಾಗ ನಮ್ಮ ಶಾಸಕರು ಗೌರಿಬಿದನೂರು ಕೆರೆಗೆ, ಗೌರಿಬಿದನೂರು ಟೌನ್ಗೆ ನೀರು ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ದಯವಿಟ್ಟು ಶಾಸಕರೆಲ್ಲ ಮನವಿ ಮಾಡ್ತೀವಿ. ನಮ್ಮ ನೀರು ಸುಮಾರು ಇಲ್ಲಿ ಹಳ್ಳಿಗಳಿಗೆ ನಮ್ಮ ಕುಡಿಯೋಕ್ಕೆ ನೀರು ದಯವಿಟ್ಟು ಇಲ್ಲ ಇವಾಗ. ಆದ್ದರಿಂದ ಈ ನೀರು ನಮಗೆ ಉಪಯೋಗ ಮಾಡಿ ಅಲ್ಲಿ ಎತ್ತಿನ ಹೊಳೆ ಏನು ತಾವು ತರ್ತೀರ ಅಂತ ಹೇಳ್ತಾ ಇದ್ದಾರಲ್ಲ, ಅದನ್ನು ಈ ಒಂದು ಟೌನ್ ಪಕ್ಕ ಪಕ್ಕದ ಸುಮಾರು ನಾಲ್ಕೈದು ಕೆರೆಗಳು ಡೆಡ್ ಆಗಿವೆ. ದಯವಿಟ್ಟು ಅದನ್ನು ಸಿಲ್ಟ್ ತೆಗೆದು ಉಪಯೋಗ ಮಾಡಿದ್ರೆ ನಮ್ಮ ಕೆರೆಗಿಂತ ಹೆಚ್ಚು ನೀರು ಸಂಗ್ರಹಣೆ ಮಾಡಿ ಕೊಡ್ಬೋದು. ಆದ್ದರಿಂದ ಹೆಚ್ಚಿಗೆ ಹೇಳೋಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಶಾಸಕರು ನಮ್ಮ ಮನವಿಯನ್ನು ಸ್ವೀಕರಿಸಿ ಇಲ್ಲಿನ ಜನರಿಗೆ, ಈ ಭಾಗದ ಜನರಿಗೆ ಇಲ್ಲಿ ಸುಮಾರು ಎಸ್ ಸಿ ಎಸ್ ಜನ ಜಾಸ್ತಿ ಇದ್ದಾರೆ. ಇಲ್ಲಿ ನೀರಿನ ಮಟ್ಟ ತುಂಬ ಕಮ್ಮಿ ಇದೆ. ಆದ್ದರಿಂದ ಜನ ಸುಮಾರು ಜನ ಇಲ್ಲಿಂದ ಇವಾಗ ಸಿಟಿಗಳಿಗೆ ಹೋಗ್ತಾ ಇದ್ದಾರೆ, ಇಲ್ಲಿ ಕೆಲಸಗಳೆಲ್ಲ ಬಿಟ್ಟು. ಆದ್ದರಿಂದ ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ, ಏನಾದರೂ ಮಾಡಿ ಈ ನಮ್ಮ ಕೆರೆಯ ನೀರನ್ನು ನಮ್ಮ ಜನರಿಗೆ, ಈ ಲೋಕಲ್ ಜನರಿಗೆ ಬಿಟ್ಟು ಅಲ್ಲಿ ಅಲ್ಲಿ ಜನರಿಗೆ ನೀರು ಬೇಕು. ಅವರೇನು ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದೇ ನೀರನ್ನು ಇದನ್ನೇ ದುಡ್ಡನ್ನು ನಾನು ಉಪಯೋಗಿಸ್ಕೊಂಡು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮನವಿ ಮಾಡ್ತಾ ದಯವಿಟ್ಟು ನಮ್ಮ ಮನವಿ ಸ್ವೀಕಾರ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.